ನೋಡಿ, ಈಗ ದರ್ಶನ್ ಅವರಿಗೆ ಒಂದು ಆಸ್ತಿ ತುಂಬಬೇಕು ಅಂದ್ರೆ ಕೋರ್ಟಿಗೆ ಹೋಗ್ಬೇಕು, ಅಲ್ಲಿಂದ ಆರ್ಡರ್ ತಂದ್ರು ಇವ್ರು ಕೊಡಲ್ಲ.
ಹಾ ಅಲ್ಲ ಅಣ್ಣ, ಕೋರ್ಟಿಗೆ ಹೋಗಿ ಮೊನ್ನೆ ಕೋರ್ಟಿಗೆ ಹೋದ್ರು ಗೊತ್ತಾ, ಆ ಜನ ನೋಡ್ರೆ ಡರ್ರಾಗಿ ಹೋಗಿರ್ತಾರೆ ಅವರು.
ಇವ್ರಿಗೆಲ್ಲ
ನಮ್ಮ ಅಷ್ಟು ಕ್ರೇಜ್ ಐತೆ ನಮ್ಮ ಬಾಸ್ಗೆ.
ಈಗ ಉಮೇಶ್ ರೆಡ್ಡಿ ಅಂತ ರೇಪಿಸ್ಟಿಗೆ ಎಲ್ಲ ವ್ಯವಸ್ಥೆಗಳಿದೆ, ಇದೇ ಹೇಗೆ ಅನ್ಸುತ್ತೆ?
ಹಾ, ಅದು ಅವರು ಏನೋ ಮಾಡ್ತಾವ್ರೆ, ಏನೋ ಗಿಮಿಕ್ ಮಾಡ್ತಾವ್ರೆ ಒಳಗಡೆ. ಸರ್ಕಾರ ದುಡ್ಡು ಇಟ್ಕೊ ಬಿಸಾಕಿಡ್ತಾರೆ ದುಡ್ಗಿಟ್ಟು. ಹಾಂ,
ಯಾಕೆ ದರ್ಶನ್ ಅವ್ರ ಟಾರ್ಗೆಟ್? ದರ್ಶನ್ ಅವ್ರಿಗೆ ಈ ತರ ಮಾಡ್ತಾರೆ, ಅದು ಬೇರೆಯವರಿಗೆಲ್ಲ ಆ ತರ ಕೊಡ್ತಾರೆ ವ್ಯವಸ್ಥೆಗಳೆಲ್ಲ.
T R P T R P ಎಲ್ಲ ಟಿ ಆರ್ ಪಿ.
T R P.
ನ್ಯೂಸ್ ಅವ್ರಿಗೆ ಅದೇ ಬೇಕಲ್ಲ, ಎಲ್ಲ ಟಿ ಆರ್ ಪಿ.
ಓಕೆ, ಈಗ ಸೆಂಟ್ರಲ್ ಜೈಲು
ನೀವು ನ್ಯೂಸ್ ಅವ್ರಿಗೆ ಓಪನ್ ಚಾಲೆಂಜು. ಇವರೆಲ್ಲ ಆ ಕೇಸು ಆ ದರ್ಶನ್ ಈ ದರ್ಶನ್ ಅಂತ ಮಾಡ್ತಾರಲ್ಲ, ಅವ್ರಿಗೆ ಓಪನ್ ಚಾಲೆಂಜ್ ಮಾಡ್ತಾ ಇದೀನಿ. ಅವ್ರಿಗೆ ಏನಾರ ತಾಕತ್ತಿದ್ರೆ ನ್ಯೂಸ್ ಅವರು ಎಲ್ಲ ಕಡೆ ರೋಡ್ಗಳ್ದು ಈ ಅದು ಇದು ಆಳುಮೂಳು ಜನರದ್ದು ಏನೇನು ಆಗ್ತಾ ಇರ್ತಲ್ಲ ಅದು ಬಂದ್ಬಿಟ್ಟು ಸರಿ ಮಾಡಿಸ್ಬಿಡ್ಲಿ. ನೀವು ಹೆವಿ ಟಿ ಆರ್ ಪಿ ಬರುತ್ತೆ, ಬರೀ ದರ್ಶನ್ ಬರುತ್ತೆ ದರ್ಶನ್ ಬರುತ್ತೆ ದರ್ಶನ್. ಯಾಕೆ ನಮ್ಮ ಸುರಾನ ಕಾಲೇಜ್ ರೋಡ್ ಸರಿ ಇಲ್ಲ ಅಪ್ಪ, ನಮ್ಮ ಲಗ್ಗೆರೆ ರೋಡ್ ಸರಿ ಇಲ್ಲ ಅಪ್ಪ, ಎಲ್ಲ ಸರಿ ಮಾಡಿಸ್ಕೊಡ್ಲಿ. ಓಪನ್ ಚಾಲೆಂಜಾಗ ಆಗ್ತಾಯಿದ್ದೀನಿ ನ್ಯೂಸ್ ಅವರು. ಮೇಯ್ನಾಗ ಒಂದು ನಾಲ್ಕು ನ್ಯೂಸ್ ಚಾನಲ್ ಐತಲ್ಲ, ಹೆಸ್ರು ಹೇಳೋದು ಬೇಡ, ಆ ನ್ಯೂಸ್ ಚಾನಲ್ ಅವರು ಅದು ಆ ದರ್ಶನ್ ಬಂದ, ದರ್ಶನ್ ಹೋದ, ದರ್ಶನ್ ಬಿಟ್ಟ, ದರ್ಶನ್ ದರ್ಶನ್ ದರ್ಶನ್. ಇವಾಗ ದರ್ಶನ್ ಏನು ಎಂ ಪಿನಾ ಎಮ್ ಎನ್ ಅಲ್ಲ, ಅವನೊಬ್ಬ ಕಲಾವಿದ. ಕಲಾವಿದ್ರಿಗೆ ಎಷ್ಟು ಮರ್ಯಾದೆ ಕೊಡ್ಬೇಕು ಅಷ್ಟು ಮರ್ಯಾದೆ ಕೊಡ್. ನಾವು ಫಿಲಮ್ ನೋಡ್ತೀವಿ, ಬೆಳೆಸಿ. ಅವ್ರಿಗೆ ಅಷ್ಟೊಂದು ಐತಾ ಬರಲಿ ಸುರಾನ ಕಾಲೇಜ್ ಹೋಗಿ ನೋಡ್ರಿ, ಅಲ್ಲಿ ಗುಂಡಿ ಸರಿ ಇಲ್ಲ, ಗುಂಡಿ ಎಷ್ಟು ಆಕ್ಸಿಡೆಂಟ್ ಆಗೈತೆ, ಎಷ್ಟು ಆಕ್ಸಿಡೆಂಟ್ ಆಗುತ್ತೆ, ಎಷ್ಟು ಸತಿ ಬಿದ್ದಿದ್ವಿ, ಎಷ್ಟು ಸತಿ ಪಂಚರ್ ಆಗುತ್ತೆ, ಇದನ್ನಾಕ ಕೇಳ್ರಿ, ಆಕ್ಸಿಡೆಂಟ್ ಆಗಿರೋದಾಕ ಕೇಳ್ರಿ, ಬೇರೆ ದಿನ ರೇಪ್ ಮಾಡ್ತಾರ ಅದಾಕ ಕೇಳ್ರಿ.
ರೋಡ್ ಮಾತ್ರ ದೊಡ್ಡದಾಗಿ ಮಾಡ್ತಾವ್ರೆ.
ಅದಲ್ಲ ದರ್ಶನ್ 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 ಏನು ದರ್ಶನ್ ಏನು ಬೇರೆ ಬೇರೆ ಮಾಡಲ್ಲ, ಇವ್ರ ಅಕ್ಕ ತಂಗಿಗಾಗಿರೋ ಬಿಟ್ಟಿರ್ತದ್ರಾ ಎಲ್ಲ. ಬರೀ ಈ ಗೌರ್ಮೆಂಟ್ ಐತಲ್ಲ ಸರಿ ಇಲ್ಲ. ನೆಕ್ಸ್ಟ್ ಟೈಮ್ ಯಾರು ಹೇಳ್ತಿದ್ದೀನಲ್ಲ ಕರೆಕ್ಟಾಗಿ ಓಟ್ ಹಾಕೋರು ನಿಲ್ಲೋರಿಗೆ ಮಾತ್ರ ಓಟ್ ಹಾಕ್ಬೇಕು, ಇಲ್ಲಾಂದ್ರೆ ಓಟೇ ಹಾಕ್ಬಾರ್ದು. ಓಪನ್ ಸಲ
ಯತ್ನಾಳೆಲ್ಲ ನಮ್ಮ ಕುಮಾರಸ್ವಾಮಿ ಬಂದ್ರೆ.
ಬ್ರದರ್, ನಿಮಗೆ ಅನಿಸ್ತು ಈಗ ದರ್ಶನ್ಗೆ ವ್ಯವಸ್ಥೆ ಬೇಕು ಅಂದ್ರೆ ಯಾವುದು ಕೊಡ್ತಾ ಇಲ್ಲ, ಬೇರೆಯವರೆಲ್ಲ ಆ ಥರ ವ್ಯವಸ್ಥೆಗಳು ಇದೆ ಅಂದ್ರೆ ಅದು ಜೈಲ ರೆಸಾರ್ಟ ಹೇಗೆ ಫೀಲ್ ಆಗುತ್ತೆ ನಿಮಗೆ?
ಯಾ ಅದು ಏನಂತ ಅದು ಗೌರ್ಮೆಂಟ್ ಅವರೇ ತಿಳ್ಕೊಬೇಕು. ಆಗ ಇರ್ತಾರೆ ಡಿ ಸಿ ಆಳು ಮುಳು ಇರ್ತಾರಲ್ಲ ಮೇಲ್ಮೇಲೆ ಅಧಿಕಾರಿ, ಅವ್ರವ್ರಿಗೆ ಗೊತ್ತು, ಅವ್ರು ನೋಡಿ ಸ್ಟ್ರಿಕ್ಟ್ ಮಾಡ್ಬೇಕು. ಅದು ಅವ್ರು ಗೌರ್ಮೆಂಟು. ಇವಾಗ ನಾವೆಲ್ಲ ನಮ್ಗೆ ತಪ್ಪಾರೆ ನಾವು ಹೋಗಿ ಸ್ಟೇಷನ್ಗೆ ಹೇಳ್ತೀವಿ, ಸ್ಟೇಷನ್ ನಮಗೆ ಇದು ಮಾಡುತ್ತೆ, ಅಲ್ಲಿಂದ ಮೇಯ್ನ್ ಗೌರ್ಮೆಂಟ್ಗೆ ಹೋಗ್ಬೇಕು, ಗೌರ್ಮೆಂಟಿಂದ ಅಪ್ರೂವಲ್ ತೊಗೊಂಡು ಮಾಡಬೇಕು. ಈ ನ್ಯೂಸ್ ಚಾನಲ್ ಇದ್ದು ಹಾಕಲ್ಲ, ಬೇಕಾರೆ ಬೇರೆದು ಹಾಕ್ತಾರೆ. ಏನಾಗ್ತಾರೆ, ದರ್ಶನ್ ಈಚೆ ಬಂದ, ದರ್ಶನ್ ಜೊತೆ ಅವಳು ಯಾರೋ ಬಂದ್ಲು, ಚೆನ್ನಾಗಿಲ್ಲು, ಯಾಕೆ ದರ್ಶನ್ ಒಬ್ಬನೇನ ಟಾರ್ಗೆಟು? ಅಷ್ಟೊಂದು ಇದ್ದವ್ರಿಗೆ ಇವರೆಲ್ಲ ಹೇಳ್ತಲ್ವಾ, ಒಂದೊಂದು ಏರಿಯಾದಲ್ಲಿ ಹೋಗಿ ಕರೆಕ್ಟಾಗಿ ರೋಡ್ ಸರಿ ಆಯ್ತಾ, ಗುಂಡಿ ಸರಿ ಆಯ್ತಾ, ನೈಟ್ ಹೊತ್ತು ಎಷ್ಟು ಜನ ಬೀಳ್ತಾರೆ, ಕರೆಕ್ಟಾಗಿ ಲೈಟಿಂಗ್ಸ್ ಐತಾ ಎಲ್ಲ ನೋಡ್ರಿ. ರಾಬ್ರಿ ಆಗುತ್ತೆ ಲೈಟ್ ಇಲ್ದಿರೋ ಕಡೆ. ನಾನು ಪೀಣ್ಯದಲ್ಲಿ ಕೆಲಸ ಮಾಡೋದು, ಅರ್ಧಕ್ಕರ್ಧ ಲೈಟ್ ಇಲ್ಲ. ನಮ್ಮ ಕಂಪ್ನಿಯವ್ರದ್ದು ಮೂರರಿಂದ ನಾಲ್ಕು ಫೋನ್ ಕಿತ್ಕೊಂಡು ಹೋಗೋರೆ, ಇದ್ಯಾಕೆ ಬರಲ್ಲ ಇದ್ಯಾಕೆ ಬರಲ್ಲ ಅಂತ ನ್ಯೂಸ್ ಚಾನಲ್ ಅವ್ರು ಇದ್ಯಾಕೆ ಹಾಕಲ್ಲ. ಇವಾಗ ಬರೀ ದರ್ಶನು ಬರ್ತಾನೆ, ಈಚೆ ಬಂದ, ಬೇಲಿ ಕಷ್ಟಪಟ್ಟ, ನಿದ್ದೆ ಮಾಡ್ದ, ಊಟ ಮಾಡ್ದ, ತಿಕ್ಕ ತೊಳ್ದ, ಮಕ ತೊಳ್ದ, ಇದೇ ಆಯಿತು. ಇವಾಗ ಲೈಟಿಂಗ್ಸ್ ಇಲ್ಲ ಅಪ್ಪ ರೋಡ್ಗೆ, ಬಿ ಬಿ ಎಂ ಪಿ ಅವ್ರು ಕರೆಕ್ಟಾಗಿ ಲೈಟ್ ಹಾಕಲ್ಲ, ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲ್ಲ. ಅದನ್ನೇ ಹೇಳಿ ಅದನ್ನ ಹಾಕ್ಲಿ ನ್ಯೂಸ್ ಚಾನಲ್ ಅವರು. ಇವಾಗ ಸುರಾನ ಕಾಲೇಜಲ್ಲಿ ನೀವೇ ನೋಡ್ರಿ, ಸುರಾನ ಕಾಲೇಜ್ ನೋಡ್ರಿ, ಎಸ್ ಆರ್ ಎಸ್ ರೋಡ್ ನೋಡಿ, ಪೀಣ್ಯ ಇಂಡಸ್ಟ್ರಿಯಲ್ಲಿ ನಂಬರ್ ಒನ್ ಇಂಡಸ್ಟ್ರಿಯಲ್ಲಿ ರೋಡ್ಗಳೇ ಸರಿ ಇಲ್ಲ, ಟ್ರಾಫಿಕ್ಗಳೆಲ್ಲ ಜಾಮ್ ಆಗುತ್ತೆ. ಇದೆಲ್ಲ ತೋರಿಸಲ್ಲ, ಬರೀ ಅದು ದರ್ಶನ್ ದರ್ಶನ್ ದರ್ಶನ್. ಇವ್ರು ಹೊಟ್ಟೆಗೆ ಏನು ದರ್ಶನ್ ಬಿಟ್ರೆ ಇನ್ಯಾವುದು ಸಿಗೋದೇ ಇಲ್ಲ ಅಂತ ಅನಿಸ್ತೈತೆ ನನಗೆ ಗೊತ್ತಿರೋಂಗೆ.
ಈಗ ಮೊನ್ನೆ ನೋಡಿ ವಿಡಿಯೋ ವೈರಲ್ ಆದ್ಮೇಲೆ ವಿಡಿಯೋ ಯಾಕೆ ಅಲ್ಲಿ ಮಾಡಿದವರು ಅವ್ರ ವ್ಯವಸ್ಥೆ ಕೊಟ್ಟಿದ್ದರ ಬಗ್ಗೆ ಆಕ್ಷನ್ ತಗೋಬೇಕು, ಇವ್ರು ಅದ್ ಬಿಟ್ಟು ದರ್ಮಿ ಕರ್ಕೊಂಡು ಹೋಗಿ ನೀವು ವಿಡಿಯೋ ವೈರಲ್ ಮಾಡಿದೀರಾ ಅಂತ ಆಕ್ಷನ್ ತಗೊಂತಾ ಇದ್ದಾರೆ.
ಹಾಂ ಹಾಂ
ಅದ್ರ ಬಗ್ಗೆ ಏನು
ಅದು ಅವ್ನು ಇನ್ಸ್ಟಾಗ್ರಾಮಲ್ಲಿ ಹಾಕೊಂಡು ಏನು ಹಾಕೊಂಡು ಅದು ಅವ್ನ ಇಷ್ಟ, ಅದು ಅವನ್ನ ಕೇಳ ಅವನ್ನ ಕೇಳ್ತಾರಲ್ಲ. ಆಯಿತು, ಒಬ್ಬೊಬ್ರು ಈ ಟಿ ವಿ ಚಾನಲ್ ನಾನು ಹೇಳೋದಷ್ಟೇ. ಇವಾಗ ಇಲ್ಲೇ ಬರ್ರಿ, ಎಲ್ಲಿ ಡಾಕ್ಟರ್ ರಾಜ್ಕುಮಾರ್ ಸಮಾಧಿ, ಇಲ್ಲಿ ಬಂದ್ಬಿಟ್ಟು ಒಬ್ಬೊಬ್ರನ್ನ ರೋಡ್ ಸರಿ ಆಯ್ತಾ, ಇಲ್ಲಿ ಏನಾರ ವ್ಯವಸ್ಥೆ ಬೇಕಾ ಇದು ಕೇಳಲ್ಲ. ಏಯ್ ದರ್ಶನ್ ಬಂದ, ದರ್ಶನ್ ಈಚೆ ಹೋದ, ದರ್ಶನ್ ಮುಂದೆ ಬಂದ, ರಾಬರ್ಟ್ ಫಿಲಮ್ ಹಂಗೆ, ಡೆವಿಲ್ ಫಿಲಮ್ ಹಿಂಗೆ, ಬರೀ ಇವೇ ಆಯ್ತೈತೆ. ಇಲ್ಲಾಂದ್ರೆ ಯಾವ್ದಾರ ಸ್ಯಾಂಡಲ್ವುಡ್ ಮಾತಾಡೋಂಗಿಲ್ಲ. ಇದೀಗ ಬಂದ ಸುದ್ದಿ, ದರ್ಶನ್ ಸುದೀಪ್ ಅವರ ಬಗ್ಗೆ ಮಾತಾಡಿದ್ದಾರೆ, ಕುಚಿ ಕುಚಿ ದೋಸ್ತಿಗಳು ಇವಾಗ ದುಶ್ಮನ್ ಆಗಿದ್ದಾರೆ, ಇದೇ ಆಯ್ತೈತೆ ಬರೀ. ಇದು ಬಿಟ್ಟರೆ ಇನ್ನೇನು ಆಯ್ತಲ್ಲ. ಬೇಕಾ ಕರೆಕ್ಟಾಗಿ ಟಿ ವಿ ಅವ್ರಿಗೆ ಬೇಕಂದರೆ ಒಂದು ಬಿ ಬಿ ಎಂ ಪಿಗೆ ಹೇಳಿ ಲೈಟೆಲ್ಲ ಹಾಕ್ಸ್ಬೇಕು, ರೋಡೆಲ್ಲ ಹಾಕ್ಸ್ಬೇಕು. ಫಸ್ಟ್ನೇದು ನಾವು ನಾವು ಏನೋ ನಾವು ಫಸ್ಟು ಪಬ್ಲಿಕ್ ಅವರು ಓಟು ಈ ಸತಿ ಎರಡು ಸಾವಿರ ಕೊಟ್ಟರು ಮೂರು ಸಾವಿರ ಕೊಟ್ಟರು ಅನ್ನೋಕ್ಕಿಂತ ಒಳ್ಳೆ ಸ್ಥಾನದಿಂದ ಬಂತ ಅವ್ರಿಗೆ ಓಟಾಗಿ ಗೆಲ್ಲಿಸ್ಬೇಕು. ರೈತ್ರಿಗೆ ಒಳ್ಳೇದಾ, ನಮ್ಗೆ ಗೊತ್ತಿರಂಗೆ ನಮಗೆ ಗೊತ್ತಿರಂಗೆ ಹಾಸನ ಹುಡುಗರು ನಾವು, ರೈತ್ರಿಗೆ ಒಳ್ಳೇದಂದರೆ ದೇವೇಗೌಡ್ರೆ. ನಮಗೆ ದೇವೇಗೌಡರು ರೈತರು ಸಾಲ ಮನ್ನಾ ಎಲ್ಲ ಆಗೈತೆ. ನಮ್ಮ ಮನೇಲೂ ಸಾಲ ತೊಗೊಂಡವ್ರೆ, ಸಾಲ ಮನ್ನಾ ಐತೆ. ಈ ಬಿ ಜೆ ಪಿಯಿಂದ ನಮಗೂ ಏನಷ್ಟೇ, ನಮಗೆ ಜೆ ಡಿ ಎಸ್ಸೇ ಮುಖ್ಯ. ಏನು ಮಾಡೋಕ್ಕಲ್ಲ, ನೋಡೋಣ ಈ ಸತಿ ಯಾರು ಗೆಲ್ತಾರೋ. ಏನಾರ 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 ಕಾಂಗ್ರೆಸ್ ಏನಾದ್ರ ಪಿ ಎಮ್ ಗಿ ಎಮ್ ಏನಾರ ಆಗ್ಬಿಟ್ರೆ ಮುಗ್ದೋಯ್ತು. ನಾನು ದೇಶ ಬಿಟ್ಬಿಟ್ಟು ಪಾಸ್ಪೋರ್ಟ್ ಗೀಸ್ಪೋರ್ಟ್ ಮಾಡ್ಕೊಂಡು ಬೇರೆ ದೇಶಕ್ಕೆ ಹೋಗಿ ಕಸ ಕೊಡ್ಸ್ಕೊಂಡು ದುಡ್ಡು ಮಾಡ್ತೀನಿ, ಇಲ್ಲೇ ಅಂತ ಬರಲ್ಲ.
ನಮ್ ಗೌಡ್ರು ಯತ್ನಾಳ್ ಬಂದ್ರು ಪರವಾಗಿಲ್ಲ, ಯತ್ನಾಳು
ನಾನಂತೂ ಇಲ್ಲಿರೋ ಸೀನೇ ಇಲ್ಲ. ಏನಾರ ಪಿ ಎಮ್ ಏನಾರ ಕಾಂಗ್ರೆಸ್ ಬಿತ್ತು ಅಂದರೆ ಮೇಯ್ನು ನಾನು ಇಲ್ಲಿರೋ ದೇಶ ಬಿಟ್ಬಿಡ್ತೀನಿ, ಒಂದು ಹತ್ತು ವರ್ಷ ದೇಶ ಬಿಟ್ಬಿಡ್ತೀನಿ. ಯಾಕಂದರೆ ಐದು ವರ್ಷ ದೇಶ ಹಾಳಾಗುತ್ತೆ, ಇನ್ನು ಐದು ವರ್ಷ ದೇಶ ಉದ್ಧಾರ ಆಗಬೇಕು ಅಷ್ಟೇ ಸಾಕು. ಹತ್ತು ವರ್ಷದಲ್ಲಿ ಅಲ್ಲಿ ದುಡ್ಡು ಕೊಟ್ಟು ಅಲ್ಲಿಂದ ಬರ್ತೀನಿ, ಇಲ್ಲೆಲ್ಲ ಉದ್ಧಾರ ಆಗಲ್ಲ. ಬೇಕಾದ್ರೆ ನಾವು ಕರ್ನಾಟಕದಲ್ಲಿ ಎಲ್ಲತ್ತು ಎಷ್ಟು ಜನ ಎಷ್ಟು ಜನ ಸಾಯ್ತಾರೋ ಡೈಲಿ. ಆ ರೋಡ್ ಸರಿ ಇಲ್ದಲೆ ಎಷ್ಟು ಜನ ಸಾಯ್ತವ್ರು, ಲೈಟ್ ಇಲ್ದಲೆ ಎಷ್ಟು ರಾಬ್ರಿಗಳಾಯ್ತಾಯಿತ್ತು, ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ದಲೆ ಎಷ್ಟು ರೇಪ್ಗಳಾಯ್ತಾಯಿತ್ತು. ಇವೆಲ್ಲ ತೋರ್ಸೋದೇ ಇಲ್ಲ ಯಾರೋ ಟಿ ವಿ ನೈನವರು, ಸುವರ್ಣ ನ್ಯೂಸ್ ಅವರು, ಇವರೆಲ್ಲ ಏನು ತೋರ್ಸೋ.
ಪಬ್ಲಿಕ್ ಟಿವಿ.
ಪಬ್ಲಿಕ್ ಟಿ ವಿ ಅವರು, ಪಬ್ಲಿಕ್ ಟಿ ವಿ ಅವರು ಅದು ಯಾರೋ ಅವಳು ಬಿಂದ್ ಅವಳೆ ಸೋ ಬರೀ ಸೋನುಗೌಡ ಆ ಗೌಡ ಈ ಗೌಡ ಅಂತ ಹಾಕೊಂಡೇ ತಿರುಗ್ತಾರೆ. ಯಾಕೆ ಬೇರೆಯವ್ರದ್ದು ಯಾವುದು ಸಿಗೋದೇ ಇಲ್ವಾ? ಬರಲಿ ನಮ್ಮನ್ನ ಕೇಳಿ, ಏನೇನು ಹೇಳ್ಬೇಕು ಹೇಳೋಣ. ಬಿ ಬಿ ಎಂ ಪಿ ರೋಡ್ಗಳು ಹೆಂಗೈತೆ ಅಂತ ಹೇಳಿ, ಏನೇನು ಆಗುತ್ತೆ ಹೇಳೋಣ, ಕರೆಕ್ಟಾಗಿ ಪಬ್ಲಿಕ್ ರಿಯಾಕ್ಷನ್ ಕೊಡೋಣ. ಅದ್ಬಿಟ್ಟು ನಾವೆಲ್ಲ ಇಲ್ಲಿ ಜನ ಪಬ್ಲಿಕ್ ಇದ್ದೀವಿ, ನಮ್ಮನ್ನ ಯಾರನ್ನ ಕೇಳಲ್ಲ. ದರ್ಶನ್ ಬಂದ, ಈಚೆ ಬಂದ, ದರ್ಶನ್ಗೆ ಮುಗಿಬಿದ್ದ ಅಂತ ಅದೇನೋ ಹೇಳಿದ್ರು ಟಿ ವಿ ನೈನ್ ಯಾವುದೋ ಡೈಲಾಗ್ ಮರ್ತೋಗಿದ್ದೀನಿ. ಮುಗಿಬಿದ್ದ ಜನಕ್ಕೆ ದರ್ಶನ್ ಮಖ ಎತ್ತಕ ಏನೇನೋ ಮಾತಾಡ್ತಾರೆ, ಇಲ್ದಿರೋದೆಲ್ಲ ಮಾತಾಡ್ತಾರೆ. ಇರೋದನ್ನ ಮಾತಾಡೋ ಅಂತ ಸ್ಥಿತಿಲೇ ಇಲ್ಲ. ನಮ್ಮ ನ್ಯೂಸ್ ಚಾನಲ್ ಅವರು ನಂಬರ್ ಒನ್ ಫ್ರಾಡು. ಬರೀ ಈ ಸ್ಯಾಂಡಲ್ವುಡ್ಡು, ಟಾಲಿವುಡ್ಡು, ಕಾಲಿವುಡ್ ಹೀರೋರ್ಸು, ಹೀರೋಯಿನ್ಸು ಅದು ಇದು ಮಾತಾಡ್ತಾರೆ ಹೊರತು ಪಬ್ಲಿಕ್ ಒಬ್ರು ರೆಸ್ಪಾನ್ಸ್ ತಗೊಳಲ್ಲ ಅಷ್ಟೇ, ಬೇರೆ ಏನಿಲ್ಲ ಹೇಳೋಕ್ಕೆ.
ನೋಡಿ, ಮೊನ್ನೆ ಆ, ಪ್ರಿಯಾಂಕ ಖರ್ಗೆ ಅವರು ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು ಅಂತ ಹೇಳ್ತಾ ಇದ್ರು.
ಹಾಂ
ಯಾಕಂದ್ರೆ ರೋಡಲ್ಲ ಸಾರ್ವಜನಿಕ ಸಾರ್ವಜನಿಕ ಪ್ಲೇಸಲ್ಲಿ ಪಥಸಂಚಲನ ಮಾಡಬಾರ್ದು ಅಂತ.
ಹ್ಞೂ ಹ್ಞೂ
ಈಗ ನಿನ್ನೆ ಏರ್ಪೋರ್ಟ್ ಅಲ್ಲೂ ನಿಮಗೆ ಇನ್ಸಿಡೆಂಟ್ ಆಯ್ತು, ಗೊತ್ತಾಯ್ತು, ಗೊತ್ತಿರ್ಬೇಕು ಅನ್ಕೊಂತೀನಿ.
ಹಾಂ ಹ್ಞೂ
ಆ, ಸಾಮೂಹಿಕವಾಗಿ ನಮಾಜ್ ಮಾಡೋದು ಅಂತ. ಒಬ್ರಿಗೊಂದು ನ್ಯಾಯ, ಒಬ್ರಿಗೊಂದು ನ್ಯಾಯನ?
ಹಾಂ ಅದೇ ಈ ದೇಶದಲ್ಲಿ ಹೆಂಗೈತೆ ಗೊತ್ತಾ, ಮೇಯ್ನಾಗಿ ನಮ್ಮನ್ನೆಲ್ಲ ಹೆಂಗೆ ನೋಡ್ತಾರೆ ಅಂದರೆ ನಾವೆಲ್ಲ ಸುಮ್ಮನೆ ಓಟ್ ಹಾಕಿ ನಮ್ಮಿಂದ ಅವರು ಈ ಗೌರ್ಮೆಂಟ್ ಇರೋದೇ ನಮ್ಮಿಂದ. ನಾವು ಓಟ್ ಹಾಕಿಲ್ಲ ಅಂದರೆ ಎಲ್ಲಿಂದ ಬರುತ್ತೆ ಗೌರ್ಮೆಂಟು? ನಾವು ಟ್ಯಾಕ್ಸ್ ಕಟ್ಟಿಲ್ಲ ಅಂದರೆ ಎಲ್ಲಿಂದ ಬರುತ್ತೆ ದುಡ್ಡು? ಇವಾಗ ಒಂದು ಅದು ಕರೆಂಟ್ದು ಅಷ್ಟೇ, ಒಂದು ಮೀಟ್ರಲ್ಲಿ ಗ್ರೀನ್ ಕಲರ್ ಲೈಟ್ ಬರುತ್ತೆ. ಆ ಲೈಟ್ ಹೆಂಗೆ ಬರುತ್ತೆ, ಆ ಲೈಟಿಂದ ಎಷ್ಟು ದುಡ್ಡು ಹೋಗುತ್ತೆ, ಅವನಿಗೆ ಎಷ್ಟು ದುಡ್ಡು ಬರುತ್ತೆ, ನಮಗೊಂದು ಲೆಕ್ಕ ಸಿಗ್ತಿಲ್ಲ. ಲೆಕ್ಕ ಸಿಗಲಿ, ನಮಗೂ ಒಂದು ಹೆಲ್ಪ್ ಆಗುತ್ತೆ. ಇವಾಗ ಹೇಳಲ್ವಾ, ನಮ್ಮ ಹೇಳ್ತಿದ್ದೀನಲ್ಲ, ನಮ್ಮ ಕಂಪ್ನಿಲೇ ಹಿಂದಿ ಹುಡುಗರು ಕೆಲಸ ಮಾಡ್ತಾರೆ. ಮೂರರಿಂದ ನಾಲ್ಕು ಮೂರರಿಂದ ನಾಲ್ಕು ಫೋನ್ ರಾಬ್ರಿ ಆಗಿರೋದು. ಎಷ್ಟು ಗಂಟೆ? ಕರೆಕ್ಟಾಗಿ ಎಂಟು ಗಂಟೆಗೆ ಮೂರರಿಂದ ನಾಲ್ಕು ಫೋನ್ ರಾಬ್ರಿ ಆಗೈತೆ. ಇವಾಗ ನಾವು ಏನಪ್ಪ, ನಮಗೆ ಸ್ಟೇಷನ್ ಬೇಡ, ಪೊಲೀಸ್ ಬೇಡ, ಹೆದ್ರುಕೊಂತ ಇರ್ತೀವಿ. ಅದೆಲ್ಲ ಎಂತಕ್ಕೆ? ಇದು ಮಾತಾಡೋ ಬದಲು ಎಲ್ಲಪ್ಪ ಲೈಟ್ ಇಲ್ಲ, ಎಲ್ಲಪ್ಪ ಲೈಟ್ ಐತೆ ತೋರಿಸಿದ್ರೆ ನಾವು ತೋರಿಸಿ, ಇಂಥ ಲೈಟ್ ಇಲ್ಲ, ಲೈಟ್ ಮಾಡ. ನೀವು ಬರ್ತೀರಾ, ಕೇಳ್ತೀರಾ, ನೀವೇನು ಮಾಡ್ತಿದ್ದೀರಾ, ಬರ್ತೀರಾ, ಏನಾಯಿತು ಎಂತ ಅಂತ ಕೇಳ್ತೀರಿ. ಈ ಚಿಕ್ಕ ಚಿಕ್ಕ ಸೋಷಿಯಲ್ ಮೀಡಿಯಾಕ್ಕಿಂತ ಟಿ ಹೈಲೈಟ್ ಇರೋ ಟಿ ವಿ ನೈನು ನ್ಯೂಸ್ ಚಾನಲ್ಸ್ಗಳು ಐತೆ ಗೊತ್ತಾ? ಇವ್ರು ಯಾಕೆ ಬರ್ತಾಯಿಲ್ಲ? ಇವ್ರು ಯಾಕೆ ಬರೀ ದರ್ಶನದೇ ಕೇಳೋದೈತೆ? ಅದೇ ನಮ್ಗೇನು ಸಮಸ್ಯೆ ಐತೈತೆ, ಅದನ್ನೇಂತಕ್ಕೆ ಕೇಳ್ತಲ್ಲ ಯಾರು? ಕೇಳಬೇಕು, ನೋಡೋಣ ನೆಕ್ಸ್ಟ್ ಟೈಮು ಈ ಸತಿ ಏನಾರೋ ಚೆನ್ನಾಗಿ ಬಂದರೆ ಇದೇ ಕಾ ಏನೋ ಇದೇ ಇದ್ರಿ ಕಾಂಗ್ರೆಸ್ಸೇ ಇರಲಿ, ಇಲ್ವಾ ಬಿ ಜೆ ಪಿ ಬರಲಿ, ಇಲ್ಲ ಅಂದರೆ ಗೌಡ್ರು, ನಮ್ಮ ಹಾಸನ್ ಗೌಡ್ರು, ದೇವೇಗೌಡರು, ಕುಮಾರಸ್ವಾಮಿನೇ ಬರಬೇಕು. ನಮ್ಗೆ ಅವಾಗಲೇ ರೈತರಿಗೆ ಒಳ್ಳೇದಾಗೋದು. ನೋಡೋಣ, ಈ ಸತಿ ಮಾಡೋಣ.
ದರ್ಶನ್ ಅವರಿಗೆ ಒಂದು ಹಾಸಿಗೆ ದಿಂಬ ಬೇಕು ಅಂದ್ರೆ ಕೋರ್ಟಿಗೆ ಹೋಗ್ಬೇಕು.
ಅದೇ ಹೇಳೋಣ, ನಮ್ಮ ಸರ್ಕಾರನೇ ಸರಿ ಇಲ್ಲ ಇವಾಗ, ಸಿದ್ದರಾಮಯ್ಯನೇ ಸರಿ ಇಲ್ಲ. ಸಿದ್ದರಾಮಯ್ಯ ಸರಿ ಹೋದ್ರೆ ಎಲ್ಲ ಸರಿ ಹೋಯ್ತದೆ. ಅವ್ನು ನೆಕ್ಸ್ಟ್ ಸತಿ ಇವನು ಯಾರಾದ್ರು ಯತ್ನಾಳು ಇಲ್ಲ ನಮ್ಮ ಕುಮಾರಸ್ವಾಮಿ ಬಂದ್ರೆ ಪಕ್ಕ ಎಲ್ಲ ಸರಿ ಹೋಗುತ್ತೆ. ಇನ್ನು ಸಿದ್ದರಾಮಯ್ಯ ಬೇಡವೇ ಬೇಡ ನಮಗೆ.
ನ್ಯೂಸ್ ಅವ್ರಿಗೆ ಓಪನ್ ಚಾಲೆಂಜು. ಇವರೆಲ್ಲ ಆ ಕೇಸು, ಆ ದರ್ಶನ್, ಈ ದರ್ಶನ್ ಅಂತ ಮಾಡ್ತಾರಲ್ಲ, ಅವ್ರಿಗೆ ಓಪನ್ ಚಾಲೆಂಜ್ ಮಾಡ್ತಾ ಇದೀನಿ. ಅವ್ರಿಗೆ ಏನಾರ ತಾಕತ್ತಿದ್ರೆ ನ್ಯೂಸ್ ಅವರು ಎಲ್ಲ ಕಡೆ ರೋಡ್ಗಳ್ದು ಈ ಅದು ಇದು ಆಳುಮೂಳು ಜನರದ್ದು ಏನೇನು ಆಗ್ತಾ ಇರ್ತಲ್ಲ, ಅದು ಬಂದ್ಬಿಟ್ಟು ಸರಿ ಮಾಡಿಸ್ಬಿಡ್ಲಿ. ನೀವು ಹೆವಿ ಟಿ ಆರ್ ಪಿ ಬರುತ್ತೆ, ಬರೀ ದರ್ಶನ್ ಬರುತ್ತೆ, ದರ್ಶನ್ ಬರುತ್ತೆ, ದರ್ಶನ್. ಯಾಕೆ ನಮ್ಮ ಸುರಾನ ಕಾಲೇಜ್ ರೋಡ್ ಸರಿ ಇಲ್ಲ ಅಪ್ಪ, ನಮ್ಮ ಲಗ್ಗೆರೆ ರೋಡ್ ಸರಿ ಇಲ್ಲ ಅಪ್ಪ, ಎಲ್ಲ ಸರಿ ಮಾಡಿಸ್ಕೊಡ್ಲಿ. ಓಪನ್ ಚಾಲೆಂಜಾಗ ಆಗ್ತಾಯಿದ್ದೀನಿ ನ್ಯೂಸ್ ಅವರು. ಮೇಯ್ನಾಗಿ ಒಂದು ನಾಲ್ಕು ನ್ಯೂಸ್ ಚಾನಲ್ ಐತಲ್ಲ, ಹೆಸ್ರು ಹೇಳೋದು ಬೇಡ, ಆ ನ್ಯೂಸ್ ಚಾನಲ್ ಅವರು ಅದು ಆ ದರ್ಶನ್ ಬಂದ, ದರ್ಶನ್ ಹೋದ, ದರ್ಶನ್ ಬಿಟ್ಟ, ದರ್ಶನ್ ದರ್ಶನ್ ದರ್ಶನ್. ಇವಾಗ ದರ್ಶನ್ ನೆನಪಿನಾ? ಎಮ್ಮೆನಲ್ಲ, ಅವನೊಬ್ಬ ಕಲಾವಿದ. ಕಲಾವಿದ್ರಿಗೆ ಎಷ್ಟು ಮರ್ಯಾದೆ ಕೊಡ್ಬೇಕು ಅಷ್ಟು ಮರ್ಯಾದೆ ಕೊಡ್. ನಾವು ಫಿಲಮ್ ನೋಡ್ತೀವಿ, ಬೆಳೆಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.